ಅಲ್ಲಿ
ಹಾಕ್ಸಿ, ರೀಪ್ಲೇಸ್ ಮಾಡಿಸಿ. ಆಯ್ತಲ್ಲ, ಅಲ್ಲಿ ಸುರಿದಿರೋದ್ರಲ್ಲಿ ಇಲ್ಲಿ ಗಂಟ ವಿಡಿಯೋ ಮಾಡಿ ಸರ್ ಹಾಗೆ.
ಹಾಂ ಹಾಂ ಅಲ್ಲ, ಸುರಿದ್ರು ಸುರಿದವಲ್ಲಿ ಏನಾರ ಆಗ್ಲಿ, ಹೆಚ್ಚು ಕಮ್ಮಿ ಸ್ಕ್ರಿಡ್ ಆಯ್ತಲ್ಲ, ಯಾವಾಗ ನೆನಪಾಯ್ತು ಅಲ್ಲಿ ಗಂಟ ಗೊತ್ತೇ ಇಲ್ಲ. ಜಾರ್ತು ಸರ್, ಜಾರ್ದಕ್ ನೋಡುದು.
ನೋಡಿದ್ರೆ.
ಟೈಟ್ ಮಾಡಿಲ್ಲ, ಟೈಟ್ ಮಾಡಿಲ್ಲ.
ಎಲ್ಲ ವಾಹನ ಸವಾರರಿಗೆ ನೋಡಿ, ಇವತ್ತಿನ ಒಂದು ವಿಡಿಯೋ ಬಹಳ ಮುಖ್ಯವಾಗುತ್ತೆ. ಯಾಕೆ ಅಂತಂದ್ರೆ ಈ ವಿಡಿಯೋನ ನಾನು ಯಾರಿಗೋ ಬೇಜಾರು ಮಾಡಬೇಕು, ಯಾರಿಗೋ ಸಮಸ್ಯೆ ಉಂಟು ಮಾಡಬೇಕು, ಯಾರಿಗೋ ತೊಂದರೆಯನ್ನು ಉಂಟು ಮಾಡ್ಬೇಕಂತ ಮಾಡ್ತಾ ಇಲ್ಲ. ಇದರಿಂದ ಒಂದು ಸಂದೇಶ ಸಿಗಲಿ, ಯಾಕೆಂದ್ರೆ ವಾಹನ ಸವಾರರು ಮುನ್ನೆಚ್ಚರಿಕೆಯ ಕ್ರಮಗಳನ್ನು ವಹಿಸ್ಲಿ ಅಂತ ಈ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಶೋರೂಮ್ಗಳಿಗೆ ಆ ಸರ್ವಿಸ್ಗೆ ಅಂತ ಬಿಟ್ರೆ ದಯವಿಟ್ಟು ತಾವು ಖುದ್ದಾಗಿ ಒಮ್ಮೆ ತಮ್ಮ ಒಂದು ದ್ವಿಚಕ್ರ ವಾಹನವನ್ನ ಚೆಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಬ್ರೇಕ್ ಸರಿ ಇದೆಯಾ, ಮೀಟರ್ ವೈರ್ ಸರಿ ಇದೆಯಾ, ಇಲ್ಲಾಂದ್ರೆ ಇಂಜಿನ್ ಆಯಿಲ್ ಏನು ನಟ್ಟು ಬೋಲ್ಟ್ ಟೈಟ್ ಮಾಡಿದಾನ, ಪ್ರತಿಯೊಂದು ಚೆಕ್ ಮಾಡ್ಕೊಂಬಿಡಿ. ನನಗಾದಂತಹ ಒಂದು ಸಮಸ್ಯೆ ಬೇರೆ ಯಾರಿಗೂ ಸಹ ಆಗೋದು ಬೇಡ. ಯಾಕೆಂದ್ರೆ ಈ ಒಂದು ಸ್ಥಳದಲ್ಲಿ ತಾವು ವೀಕ್ಷಣೆ ಮಾಡ್ತೀರಾ ನೋಡಿ, ಆಯಿಲ್ ಎಲ್ಲ ರಸ್ತೆ ಉದ್ದಕ್ಕೂ ಚೆಲ್ಕೊಂಡೋಗಿದೆ. ಈ ಒಂದು ಸ್ಥಳದಲ್ಲಿ ಇಲ್ಲೊಂದು ಮಾರ್ಕ್ ಮಾಡ್ತೀನಿ ನೋಡಿ. ನೋಡಿ, ಈ ಒಂದು ಸ್ಥಳದಲ್ಲಿ ನಾನು ಬಿದ್ದಿದ್ರೆ ನನ್ನ ತಲೆ ಒಡೆದೋಗ್ಬೇಕಿತ್ತು. ಆ ತರಹದ ಒಂದು ಪರಿಸ್ಥಿತಿ ಈ ಸ್ಥಳದಲ್ಲಿ ನಿರ್ಮಾಣ ಆಯ್ತು. ನನ್ನ ಗಾಡಿ ಭಯಂಕರವಾಗಿ ಸ್ಕ್ರಿಡ್ ಆಯ್ತು. ಸದ್ಯ ಅದೇನೋ ನನ್ನ ಪುಣ್ಯಕ್ಕೆ ಎದ್ದು ಸ್ಟಡಿಯಾಗಿ ನಿಂತ್ಕೊಂತು. ಯಾಕಂದ್ರೆ ನಾನು ತುಂಬಾ ಸ್ಲೋ ಇದ್ದೆ. ನಾನು ಫಾಸ್ಟ್ ಏನಾದ್ರು ಇದ್ದಿದ್ರೆ ಖಂಡಿತವಾಗೂ ನನಗೆ ತುಂಬಾ ಅನಾಹುತ ಆಯ್ತಿತ್ತು, ಅಪಘಾತಕ್ಕೆ ಒಳಪಡ್ತಿದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಾನು ನೋಡಿ ಇಲ್ಲಿ ಒಂದು ಸ್ವಲ್ಪ ಮಧ್ಯ ರೋಡ್ ಇದೆ ನೋಡಿ, ಇಲ್ಲಿ ನಾನು ಕ್ರಾಸ್ ಮಾಡ್ಬೇಕಾದ್ರೆ ನಾನು ಆಕ್ಚುಲಿ ಬೀಳ್ಬೇಕಾಯ್ತು. ಸದ್ಯ ಏನೋ ದೇವರ ದಯೆಯಿಂದ ನನಗೇನೂ ಆಗ್ಲಿಲ್ಲ. ಈ ಸ್ಥಳದಲ್ಲಿ ನನಗೆ ಸ್ಕ್ರಿಡ್ ಆಗಿ ನನಗೆ ಸಮಸ್ಯೆ ಉಂಟಾಯ್ತು. ಪ್ರತಿಯೊಬ್ಬ ವಾಹನ ಸವಾರರು, ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು, ತಾವು ಸರ್ವಿಸ್ ಕೊಟ್ಟಿದ್ದಂತಹ ವಾಹನವನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನಾನು ಚೆಕ್ ಮಾಡ್ಲಿಲ್ಲ, ಅದು ನನ್ನ ದೊಡ್ಡ ತಪ್ಪು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ನಮ್ಮ ತಪ್ಪನ್ನ ನಾವು ಒಪ್ಕೊಳ್ಳೋಣ, ಯಾಕೆಂದ್ರೆ ನಾವು ಅವ್ರನ್ನ ನಂಬಿರ್ತೀವಿ. ಸರ್ವಿಸ್ ಮಾಡ್ಕೊಡ್ತಕ್ಕಂಥ ಮೆಕ್ಯಾನಿಕ್ಗಳು ದಯವಿಟ್ಟು ಇನ್ನೊಬ್ಬರ ಪ್ರಾಣದ ಜೊತೆ ಆಟವನ್ನ ಆಡಬೇಡಿ. ಏಕೆಂದ್ರೆ ನೀವು ಮಾಡ್ತಕ್ಕಂಥ ಉದಾಸೀನದಿಂದ ಏನು ವಾಹನ ಸವಾರರಿಗೆ ಸಮಸ್ಯೆ ಆಗತ್ತೆ. ಅವರು ಅವ್ರಿಗೆ ಆದಂತಹ ಕೆಲವು ಮುಖ್ಯ ಜವಾಬ್ದಾರಿಗಳಿರ್ತದೆ. ದಯವಿಟ್ಟು ತಾವು ಸಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಇಂಜಿನ್ ಆಯಿಲು ರಸ್ತೆ ಉದ್ದಕ್ಕೂ ಸುರಿದೋಗಿದೆ. ಕಾರಣ ಏನಪ್ಪಾ ಅಂದ್ರೆ ಏನು ಈ ಒಂದು ಬೋಲ್ಟ್ ಅನ್ನ ಟೈಟ್ ಮಾಡಿಲ್ಲ, ಆದ್ದರಿಂದ ಈ ರೀತಿ ಸುರಿದೋಗಿದೆ. ನಾನು ಯಾವ ಶೋರೂಮು ಏನು ಯಾವುದು ಮೆನ್ಷನ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದ ಕೆಲಸ ಕಾರ್ಯಗಳಿರ್ತವೆ, ಅವ್ರದ್ದೇ ಆದ ಸಮಸ್ಯೆಗಳಿರ್ತದೆ, ನೋವುಗಳಿರ್ತದೆ. ಸೊ ಅದಕ್ಕೆ ನಾವು ಸ್ಪಂದಿಸ್ತೀವಿ. ದಯವಿಟ್ಟು ಪ್ರತಿಯೊಬ್ಬ ಮೆಕ್ಯಾನಿಕ್ಗಳು ದಯವಿಟ್ಟು ತಾವು ಸಹ ಸ್ಪಂದಿಸಿ ಅಂತ ಈ ವಿಡಿಯೋ ಮೂಲಕ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಯಾರಿಗೂ ಬೇಜಾರು ಮಾಡಬೇಕು, ನೋವು ಮಾಡ್ಬೇಕಂತ ಈ ವಿಡಿಯೋ ಆಗ್ತಾ ಇಲ್ಲ. ದಯವಿಟ್ಟು ಸಹಕರಿಸಿ. ಟೆಕ್ನಿಷಿಯನ್ ಅಂತ ಹೇಳ್ತಾರೆ. ಸೊ ಅವರು ನಮ್ಗೆ ಸ್ಪಂದಿಸಿದರೆ ಕೂಡಲೇ ಇದೇ ಸ್ಥಳಕ್ಕೆ ಆಗಮಿಸಿ, ಸೊ ಅವರು ಏನು ಇಂಜಿನ್ ಆಯಿಲ್ ಎಲ್ಲ ಹಾಕಿ ಚೇಂಜ್ ಮಾಡಿ ನಮಗೆ ಏನು ಅದಕ್ಕೆ ಬೇಕಾದಂಥ ಎಲ್ಲ ಪೂರಕ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಸೊ ಸ್ಪಂದಿಸಿದರೆ, ಆದರೆ ನಮಗೆ ಸಮಯ ವ್ಯರ್ಥ ಆಯಿತು. ಸೊ ಮತ್ತೆ ನಮಗೆ ಬೇರೆ ತರಹದ ಖರ್ಚು ವೆಚ್ಚಗಳು ಬಿದ್ದುಕೊಳ್ತದೆ. ಸೊ ನಾವು ಏನಾದ್ರು ಬಿಡಿ, ಎಲ್ಲವನ್ನು ಸಹಕರಿಸೋಣಂತೆ. ಆದರೆ ಪ್ರಾಣಕ್ಕೆ ಏನಾದ್ರು ತೊಂದರೆ ಆಗಿದ್ರೆ ಯಾರೀ ಜವಾಬ್ದಾರಿ ಆಗ್ತಾರೆ? ಸೊ ಆದ್ದರಿಂದ ಈ ವಿಡಿಯೋ ಮೂಲಕ ಒಂದು ಸಂದೇಶ ಇರಲಿ ಅಂತ ಈ ವಿಡಿಯೋನ ಪ್ರಸಾರವನ್ನ ಮಾಡಿರ್ತೀನಿ. ಯಾರಿಗೋ ಬೇಜಾರು ಮಾಡಬೇಕು, ಯಾರಿಗೆ ನೋವು ಉಂಟು ಮಾಡ್ಬೇಕು, ಯಾರಿಗೆ ಸಮಸ್ಯೆ ತಂದಿಡ್ಬೇಕು ಅಂತ ಈ ವಿಡಿಯೋನ ಖಂಡಿತವಾಗೂ ಮಾಡಿಲ್ಲ. ಎಲ್ಲರಿಗೂ ಒಂದು ಸಂದೇಶವಾಗ್ಲಿ ಅಂತ ಈ ವಿಡಿಯೋನ ಪ್ರಸಾರವನ್ನ ಮಾಡಿರ್ತೀನಿ. ಸೊ ಪ್ರತಿಯೊಬ್ಬ ವಾಹನ ಸವಾರರು ತಮ್ಮ ವಾಹನವನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಶೋರೂಮ್ ಇಂದ ಹೊರ ಕೊಡ್ತಿದ್ದಾರೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಯಾವ್ದು ಸರಿ ಇದೆ ಯಾವ್ದು ಸರಿ ಇಲ್ಲ ತಾವೇ ಖುದ್ದಾಗಿ ಚೆಕ್ ಮಾಡ್ಕೊಳ್ಳಿ ಅಂತ ಈ ಒಂದು ಸಂದೇಶವನ್ನ ತಿಳಿಸಿರ್ತೀನಿ. ಧನ್ಯವಾದಗಳು. ಸೊ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಗಾದಂತಹ ಈ ಒಂದು ಸಮಸ್ಯೆಯನ್ನ ನೋಡಿದಂತಹ ವರ್ಕ್ಶಾಪ್ನವರು ನಮ್ಗೆ ಸಹಕಾರವನ್ನ ನೀಡ್ತಾರೆ. ಸೊ ಅವ್ರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸೋಣ. ಸೊ ನಮ್ಗೆ ಸ್ವಲ್ಪ ಎಲ್ಲೋ ಸ್ವಲ್ಪ ಹೊರವಲಯಕ್ಕೆ ಹೋಗ್ಬೇಕಾಗಿದ್ರಿಂದ ಅರ್ಜೆಂಟ್ ಇತ್ತು. ಸೊ ಆದ್ರಿಂದ ಮತ್ತೆ ನಾನು ಒಂದು ದ್ವಿಚಕ್ರ ವಾಹನವನ್ನ ಕರೆಸ್ಕೊಳ್ತೀನಿ. ಸೊ ನನಗೆ ಟೋಟಲ್ ಹೇಳ್ಬೇಕಾದ್ರೆ ನನಗೆ ಸಮಸ್ಯೆಗಳು ಉಂಟಾಯ್ತು, ತುಂಬಾ ತುಂಬಾ ಸಮಸ್ಯೆಗಳು ಉಂಟಾಯ್ತು. ಸೊ ಇದರಿಂದ ಎರಡೆರಡು ಸಲ ನಾವು ಕೆಲಸ ಕಾರ್ಯಗಳನ್ನ ಮಾಡೋ ತರ ಒಂದು ಪರಿಸ್ಥಿತಿ ನಿರ್ಮಾಣವಾಯ್ತು. ದಯವಿಟ್ಟು ಎಚ್ಚರ ವಹಿಸಿ.